ಹೇಳ್ತಾ ಹೋಗ್ತಾ ಇದ್ರೆ ಟೈಮ್ ಆಗುತ್ತೆ, ಹಾಗಾಗಿ ಮಾಧ್ಯಮಗಳು ಕಾಯ್ತಾ ಇದ್ದಾವೆ. ವೇದಿಕೆ ಮೇಲೆ ಇರುವಂತ ಎಲ್ಲರಿಗೂ ಕೂಡ ಸ್ವಾಗತವನ್ನ ಬಯಸ್ತಾ ಈ ಕಾರ್ಯಕ್ರಮವನ್ನ ಮುಂದುವರಿಸ್ತೀನಿ. ಈಗ
ಕನ್ನಡದ ಹೋರಾಟದ ನಾಯಕತ್ವವನ್ನು ವಹಿಸಿಕೊಂಡಿರುವಂತಹ ಸಾರಾ ಗೋವಿಂದ ಅವರು ಸಹ ನಮ್ಮ ಜೊತೆಗಿದ್ದಾರೆ. ಎಲ್ಲ ಕನ್ನಡ ಪರ ಸಂಘಟನೆಗಳು, ಸಾಹಿತಿಗಳು, ಹಿರಿಯ ಹೋರಾಟಗಾರರು, ಕಿರಿಯ ಹೋರಾಟಗಾರರು ಎಲ್ಲ ಒಟ್ಟಿಗೆ ಈ ಸಂದರ್ಭದಲ್ಲಿ ಕನ್ನಡಕ್ಕೆ ಆಗಿರುವಂತಹ ಅವಮಾನವನ್ನ ಖಂಡಿಸಿ ಖಂಡನಾ ಸಭೆಯನ್ನ ನಾವು Karnataka Rakshana Vedike ಮತ್ತೆ ಹರೀಶ್ ಭೈರಪ್ಪ ಅವರು ನಾವೆಲ್ಲ ಒಟ್ಟಿಗೆ ಆಯೋಜನೆಯನ್ನ ಮಾಡಿದ್ದೀವಿ. ಇದು ಮಾಡಬೇಕಾದ್ರೆ ಕನ್ನಡ ಹೋರಾಟಗಾರರು ಅಮಾಯಕ ಹೋರಾಟಗಾರನ ಜೈಲಿಗೆ ಕಳಿಸಿರೋದನ್ನ ಖಂಡಿಸಿ ಈ ಸಭೆ ಮಾಡಬೇಕಾದ್ರೆ ದೊಡ್ಡ ಹರಸಾಹಸ ಆಗಿದೆ. ನಾವು ಮೊದಲನೇದಾಗಿ ನಿನ್ನೆ ಪ್ಯಾಲೇಸ್ ಕಿಂಗ್ ಕೋರ್ಟ್ ಅನ್ನ ಬುಕ್ ಮಾಡಿದೀವಿ. ನಮ್ಗೆ ಸದಾಶಿವನಗರದಲ್ಲಿ ಅವಕಾಶ ಮಾಡಿಕೊಟ್ಟಿಲ್ಲ ಪೊಲೀಸ್ ಸ್ಟೇಷನ್ ಅಲ್ಲಿ. ಅದಾದ್ಮೇಲೆ ಇಲ್ಲಿ ನಿನ್ನೆ ಮಧ್ಯಾಹ್ನ ಬುಕ್ ಮಾಡಿದೀವಿ. ಇಲ್ಲೂ ಸಹ ಅನೇಕ ತೊಂದರೆಗಳಾದರೂ ಸಹ ನಮ್ಮ ಪೊಲೀಸ್ ಅಧಿಕಾರಿಗಳು ಕೊನೆ ರಾತ್ರಿ 11 ಗಂಟೆಗೆ ನಮ್ಮ ಇನ್ಸ್ಪೆಕ್ಟರ್ ACP support ಮಾಡಿ DCP ಅವರು ನಮ್ಗೆ ಬೆಂಬಲ ಕೊಟ್ಟು ಕೊನೆಗೆ ಅವಕಾಶ ಮಾಡಿಕೊಟ್ರು. ಗೊಂದಲದಲ್ಲಿ ಈ ಸಭೆ ನಡೆದಿದೆ ಅಂದ್ರೆ ತಪ್ಪಾಗಲ್ಲ. ಇವತ್ತು ಆದರೂ ಸಹ ಎಲ್ಲ ಕನ್ನಡ ಪರ ಸಂಘಟನೆಗಳು ಇಲ್ಲಿ ಯಾಕೆ ಸೇರಿದೀವಿ ಅಂದ್ರೆ, ನಮ್ಮಲ್ಲಿ ಭಿನ್ನಾಭಿಪ್ರಾಯ ಸಾವಿರ ಇರ್ಬೋದು, ಆದ್ರೆ ಕನ್ನಡದ ವಿಷಯ ಬಂದಾವಾಗ ನಾವೆಲ್ಲರೂ ಒಟ್ಟಿಗೆ ಯಾವುದೇ ನಾಯಕರಾದ್ರೂ ಅವ್ರನ್ನ ಬಿಡುವಂತ ಪ್ರಶ್ನೆ ಇಲ್ಲ. ಅಮಾಯಕ ಹೋರಾಟಗಾರರು ಇವತ್ತು ಜೈಲಲ್ಲಿದ್ದಾರೆ. ಇಲ್ಲ ಸಲ್ಲದ ಕೇಸ್ಗಳನ್ನ ಹಾಕಿ ಅವ್ರನ್ನ ಕಂಬಿ ಹಿಂದ್ಗಡೆ ಹೋಗುವ ರೀತಿ ಮಾಡಿದೀರಾ. ಇಲ್ಲೆಲ್ಲ ಕೂತಿರುವಂತವ್ರು ಹೋರಾಟಗಾರರು. ನಮ್ಗೆ ದುಡಿಮೆ ಇದೆಯಾ ಇಲ್ವಾ ಅನ್ನುವಂಥದ್ದು ಯಾರು ಕೇಳಿಲ್ಲ, ನಮ್ಗೆ ಆರೋಗ್ಯ ಸರಿ ಇದೆಯಾ ಇಲ್ವಾ ಅಂತ ಯಾರು ಕೇಳಿಲ್ಲ. ಆದ್ರೆ ನಮ್ಮನ್ನೆಲ್ಲ ಇವತ್ತಿನ ತನಕ ನಮ್ಮ ಮೇಲೆ ಹಾಕಿರುವಂತಹ ಕೇಸ್ಗಳನ್ನ ತೆಗೆದೇನೆ ಜೈಲಿಗೆ, ಮನೆಗೆ, ಕೋರ್ಟ್ಗೆ, ಮನೆಗೆ ವಾರಕ್ಕೆ 3 ಸತಿ ನಮ್ಮ ಡ್ಯೂಟಿ ಕೋರ್ಟ್ ಆಗುತ್ತೆ. ನಮಗೂ ಬದುಕಿದೆ, ನಮಗೂ ಕುಟುಂಬ ಇದೆ, ನಮಗೂ ಹೆಂಡತಿ ಮಕ್ಕಳಿದೆ. ಆದ್ರೆ ನಮ್ಮನ್ನ ಯಾವುದೇ ಸರ್ಕಾರ, ಯಾವುದೇ ರಾಜಕೀಯ ಪಕ್ಷ ಬಂದ್ರು ಆ ಸಂದರ್ಭದಲ್ಲಿ ವಿರೋಧ ಪಕ್ಷದಲ್ಲಿದ್ದಾಗ ಮಾತ್ರ ನಮ್ಗೆ ಬೆಂಬಲವನ್ನ ಕೊಡ್ತಾರೆ. ಆಡಳಿತ ಪಕ್ಷಕ್ಕೆ ಬಂದಾವಾಗ ನಮ್ಮನ್ನ ತುಳಿಯುವಂತ ಕೆಲಸ, ನಮ್ಗೆ ಲಾಠಿ ಏಟ್ಗಳನ್ನ ಕೊಡುವಂತ ಕೆಲಸ, ನಮ್ಮನ್ನ ಜೈಲಿಗೆ ಕಳಿಸುವಂತ ಕೆಲಸವನ್ನ ಮಾಡ್ತಾರೆ. ನಾವು ಯಾಕೆ ಈ ಮಾತನ್ನ ಹೇಳ್ತಾ ಇದೀವಿ ಅಂದ್ರೆ, ಸರ್ಕಾರನೇ ಕಾನೂನು ಮಾಡಿದೆ, ಯಾವುದೇ ಅಂಗಡಿ ಲೈಸೆನ್ಸ್ ತಗೋಬೇಕಾದ್ರೆ ಸರ್ಕಾರ 60 ಭಾಗ ಕನ್ನಡದಲ್ಲಿ ಇರ್ಬೇಕಂತ ಕಾನೂನು ಮಾಡಿದೆ. ಆದ್ರೆ ಇಲ್ಲಿ ತನಕ ಯಾವುದೇ ಸರ್ಕಾರಗಳು ಜಾರಿಗೆ ತಂದಿಲ್ಲ ಆ ಕಾನೂನನ್ನ. ಜಾರಿಗೆ ತರದೆ ಅಧಿಕಾರಿಗಳು ಮಾಡಿರುವ ತಪ್ಪಿಗೆ ವರ್ಷ ವರ್ಷಗಟ್ಟಲೆಯಿಂದ, ಇವತ್ತಿನಿಂದಲ್ಲ, ವಾಟಾಳ್ ನಾಗರಾಜ್ ಅವರು, ಸಾರಾ ಗೋವಿಂದ ಅವರಿಂದ ಇನ್ನು ಅವ್ರಿಗಿಂತ ಹಿರಿಯ ಹೋರಾಟಗಾರರು ನಾಮಫಲಕಕ್ಕಾಗಿ, ಕನ್ನಡಕ್ಕಾಗಿ ಹೋರಾಟವನ್ನ ಮಾಡ್ತಾ ಬಂದಿದ್ದಾರೆ. ನಿರ್ಲಕ್ಷ್ಯ ಮಾಡಿರೋದು ಯಾರು? ಅಧಿಕಾರಿಗಳು, ರಾಜಕೀಯ ಪಕ್ಷಗಳು, ನಾವಲ್ಲ. ನಾವು ಹೋರಾಟ ಮಾಡಕ್ ರಸ್ತೆಗೆ ಇಳಿದವಾಗ ಹೆಚ್ಚು ಕಮ್ಮಿ ಒಂದೆರಡು ಕಲ್ಲೋ ಸೊಲ್ಲೋ ಬೀಳ್ಬೋದು. ಕುವೆಂಪು ಅವರು ಹೇಳಿರೋ ತರ ಉದ್ದೇಶಪೂರ್ವಕವಾಗಿ ಕಲ್ಲೊಡಿಕೆ ಯಾರು ಬರಲ್ಲ. ನಮ್ಗೆ ಕೆಲಸಗಳು ಬೇಕಾದಷ್ಟಿದಾವೆ, ಜೀವನ ಇದೆ ನಮ್ಗೆ. ಅದನ್ನ ಉದ್ದೇಶಪೂರ್ವಕವಾಗಿ ಅವ್ರ ಮೇಲೆ ಅನೇಕ ಡಕಾಯಿತಿ, ದರೋಡೆ ಕೇಸ್ಗಳನ್ನ ಹಾಕಿ, ಪೊಲೀಸರ ಮೇಲೆ ಹಲ್ಲೆ ಮಾಡಿದಾರಂತ ಹಾಕಿ ಜೈಲಿಗೆ ಹಾಕ್ತಿರಲ್ವಾ? ಕಳ್ಳರ, ಡಕಾಯಿತರ? ಏನ್ ಮಾಡಿದೀವಿ? ಕರ್ನಾಟಕದಲ್ಲಿ, ಬೆಂಗಳೂರು ನಗರದಲ್ಲಿ ಕನ್ನಡಿಗರಿಗೆ ಬದುಕಲಿಕ್ಕೆ ಆಗ್ತಾ ಇದೆ ಇವತ್ತು? ಎಂಪ್ಲಾಯ್ಸ್ಗೆ ದಿನನಿತ್ಯ ಅವ್ರ ಮೇಲೆ ದಾಳಿ ನಡೀತಾ ಇದೆ, ಕನ್ನಡದ ಭಾಷೆ ಮೇಲೆ ದಾಳಿ ನಡೀತಾ ಇದೆ, ಕನ್ನಡಿಗರ ಮೇಲೆ ದಾಳಿ ನಡೀತಾ ಇದೆ. ಕಾರ್ಖಾನೆಗಳಲ್ಲಿ ಕನ್ನಡಿಗರಿಗೆ ಕೆಲಸ ಇಲ್ಲ. ಹೋರಾಟ ಮಾಡಿದ್ರೆ ನಮ್ಮ ಕೇಸ್ಗಳನ್ನ ತೆಗಿದೇನೆ. ಮೂಲಭೂತವಾದಿಗಳ ವಿರುದ್ಧ ಬೆಂಕಿ ಹಚ್ಚಿದ್ರೆ ಕೇಸ್ ತೆಗಿಲಿಕ್ಕೆ ಪ್ರಯತ್ನ ಪಡ್ತೀರಾ? ಧರ್ಮದ ಪರವಾಗಿ ಹೋರಾಟ ಮಾಡಿದ್ರೆ, ಹೊಡೆದಿದ್ರೆ ಅವ್ರ ಮೇಲೆ ಕೇಸ್ ತೆಗಿತೀರಾ? ಯಾರಿಗೂ ಹೊಡೆದಿಲ್ಲ, ಡಕಾಯಿತಿ ಮಾಡಿಲ್ಲ, ದರೋಡೆ ಮಾಡಿಲ್ಲ. ಕನ್ನಡ ಹೋರಾಟಗಾರರ ಮೇಲೆ ಯಾಕೆ ಮಲತಾಯಿ ಧೋರಣೆ? ಈ ಕೂಡಲೇ ಸರ್ಕಾರ ಅವ್ರ ವಿರುದ್ಧ ಇರುವಂತಹ ಕೇಸ್ಗಳನ್ನ ತೆಗಿಬೇಕು. ಕನ್ನಡ ಏನು ಫೆಬ್ರವರಿ 28ನೇ ತಾರೀಕು ಸರ್ಕಾರ ಗಡುವು ಕೊಟ್ಟಿದೆ, ಅದ್ರ ಒಳಗಡೆ ಕನ್ನಡ ನಾಮಫಲಕ ಬದಲಾವಣೆ ಆಗಬೇಕು. ಈ ನೆಲದ ಮಕ್ಕಳಿಗೆ, ಈ ಮಣ್ಣಿನ ಮಕ್ಕಳಿಗೆ ಕೆಲಸವನ್ನ ಕೊಡ್ಬೇಕನ್ನುವಂತ ಒತ್ತಾಯವನ್ನ ಮಾಡೋದ್ರ ಮುಖಾಂತರ ಹಿರಿಯ ಸಾಹಿತಿಗಳು ಮತ್ತೆ ಸಾರಾ ಗೋವಿಂದ್ ಅವರು ಇದ್ರ ಬಗ್ಗೆ ಸಂಕ್ಷಿಪ್ತವಾಗಿ ಮಾತಾಡಿ, ವಾಟಾಳ್ ನಾಗರಾಜ್ ಅವರು ಬಂದ ಮೇಲೆ ಎಲ್ಲ ಒಟ್ಟಿಗೆ ಒಂದು ನಿರ್ಣಯಕ್ಕೆ ಬರ್ತೀವಿ. ಎಲ್ಲ ಒಟ್ಟಿಗೆ ಯಾವ ರೀತಿ ಮುಂದಿನ ಹೋರಾಟವನ್ನ ಮಾಡ್ಬೇಕನ್ನುವಂತ ನಿರ್ಣಯಕ್ಕೆ ನಾವೆಲ್ಲ ಒಟ್ಟಿಗೆ ಬರ್ತೀವಿ ಅನ್ನುವಂತ ಮಾತನ್ನ ಹೇಳ್ತಾ ಇದ್ದೀವಿ.
ಹಳ್ಳಿಯಿಂದ ದಿಲ್ಲಿಯವರೆಗೂ ಬೆಳಗ್ತಕ್ಕಂಥದ್ದು ನಮ್ಮ ಕನ್ನಡ ಬಾವುಟ.
ಏರಿಸಿ, ಆರಿಸಿ ಕನ್ನಡದ ಬಾವುಟ.
ಆರಿಸಿ. ಇದು ನಿಲ್ಲುವಂತದ್ದಲ್ಲ, ಸತತವಾಗಿ ನಡೆಯತಕ್ಕಂಥದ್ದು, ದೀರ್ಘಕಾಲ ನಡೆಯತಕ್ಕಂಥದ್ದು.